ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಯಾವಾಗಲೂ travel vlog, shopping vlog, unboxing vlog ಇದನ್ನೇ ಮಾಡ್ತಾಯಿದ್ವಿ. ಇವತ್ತು ಡಿಫ್ರೆಂಟಾಗಿ ಒಂದು ಕುಕ್ಕಿಂಗ್ ವ್ಲಾಗ್ ಮಾಡೋಣ, ಅದರಲ್ಲೂ ಸ್ವೀಟ್ ರೆಸಿಪಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಸೊ ಬನ್ನಿ, ಇವಾಗ ಯಾವ ಸ್ವೀಟು ಮಾಡ್ತಾಯಿದ್ದೀನಿ ಅಂತ ನಿಮ್ಗೆ ಹೇಳ್ತೀನಿ. ಈ ಒಂದು ಸ್ವೀಟು ಚೆಟ್ಟಿನಾಡಲ್ಲಿ ಉಕ್ಕರೆ ಅಂತ ಹೇಳಿ ಹೇಳ್ತಾರೆ. ಇದೊಂದು ಫೇಮಸ್ ಏನೋ Chettinad style recipe, sweet recipe. ಇದಕ್ಕೆ ಬೇಕಾಗಿರೋದು ಬೆಲ್ಲ. ಬೆಲ್ಲ ಒಂದು ದೊಡ್ಡ ಗಾತ್ರದಲ್ಲಿ ಒಂದು ಅರ್ಧ ಬೆಲ್ಲ ತೊಗೊಂಡ್ರೆ ಸಾಕು. ಹೆಸರುಬೇಳೆ ಮತ್ತು ನಾನಿಲ್ಲಿ ಮೀಡಿಯಮ್ ರವೆ ತೊಗೊಂಡಿದ್ದೀನಿ 1 ಕಪ್ಪು, ಮತ್ತು ಗೋಡಂಬಿ, ದ್ರಾಕ್ಷಿ ಮತ್ತು 3 ಏಲಕ್ಕಿ. ಸೊ ಏಲಕ್ಕಿನ ನೀವು ಪೌಡ್ರು ಮಾಡಿ ಸಹ ತೊಗೋಬೋದು. ಮತ್ತು ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ತುಪ್ಪ ಸಹ ನಮಗೆ ಬೇಕು. ಸೊ ಅದನ್ನು ಕೂಡ ತಗೊಳ್ಳಿ. ಈ ರೆಸಿಪಿ ಮಾಡೋದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಇದು. ಬನ್ನಿ, ಈಗ ಈ ಒಂದು ಸ್ವೀಟ್ ರೆಸಿಪಿ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಫಸ್ಟು ನೀವು ಅರ್ಧ ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ರಲ್ಲ, ಅದನ್ನು ಹಾಕೋಬೇಕು. ನಾನಿಲ್ಲಿ ಕುಕ್ಕರ್ನ ಬಳಸ್ತಾ ಇದ್ದೀನಿ, ಯಾಕೆಂದರೆ ಈ ಒಂದು ಹೆಸರುಬೇಳೆನ ನೀವು ಫ್ರೈ ಮಾಡಿದ ನಂತರ ನೀವು ಕುಕ್ಕರಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಹೆಸರುಬೇಳೆನ ಹಾಕ್ಕೊತಾ ಇದ್ದೀನಿ. ಹೆಸರುಬೇಳೆ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ನಿಮಗೆ ಬ್ರೌನ್ ಆಗೋವರೆಗೂ, ಅಂದರೆ ಒಂದು ಕಲರ್ ಚೇಂಜ್ ಆಗೋವರೆಗೂ ನೀವು ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಹೋಗಬೇಕು. ಮತ್ತು ನೀವು ಯಾವ ಕಪ್ಪಲ್ಲಿ ಹೆಸರುಬೇಳೆನ ತೊಗೊಂಡಿದ್ರೋ ಅದೇ ಕಪ್ಪಲ್ಲಿ ಅದೇ ಅಳತೆಗೆ ನೀವು 2 ಕಪ್ಪಷ್ಟು ನೀರು ತೊಗೋಬೇಕು. ಅಂದರೆ 1 ಕಪ್ ಬೇಳೆಗೆ 2 ಕಪ್ಪಷ್ಟು ನೀರು ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ಮತ್ತು 1ರಿಂದ 1.5 ಸ್ಪೂನಷ್ಟು ನೀವು ತುಪ್ಪನ ಸೇರಿಸ್ಕೋಬೇಕಾಗತ್ತೆ. ಯಾಕೆಂದರೆ ತುಪ್ಪನ ನೀವು ಸೇರಿಸೋದ್ರಿಂದ ಸ್ವಲ್ಪ ನಿಮಗೆ ಸ್ಮೆಲ್ಲು ಚೆನ್ನಾಗಿರುತ್ತೆ, ಮತ್ತು ಏನು ಹೇಳೋದು, ರೆಸಿಪಿ ಒಂದು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ಹಾಕಿ ಇಲ್ಲಿ ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಈ ಒಂದು ಲಿಡ್ ಕ್ಲೋಸ್ ಮಾಡಿದ ನಂತರ ಒಂದು 2ರಿಂದ 3 ವಿಸಿಲ್ ಬಂದರೆ ಸಾಕಾಗತ್ತೆ. ಮತ್ತೊಂದು ಕಡೆ ನೀವು ಒಂದು ಪ್ಯಾನಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳ್ಳಿ. ನಾನಿಲ್ಲಿ GRB ತುಪ್ಪನ ಬಳಸ್ತಾ ಇದ್ದೀನಿ. ನಿಮ್ಮ ಮನೇಲಿ ನೀವು ಯಾವ ಒಂದು ತುಪ್ಪ ಬಳಸ್ತೀರೋ ಆ ತುಪ್ಪನ ಬಳಸ್ಕೋಬೋದು. ಮತ್ತು ಚೆನ್ನಾಗಿ ತುಪ್ಪ ಕಾದ ನಂತರ ನಾನಿಲ್ಲಿ ಮೀಡಿಯಮ್ ರವೆನ ಹಾಕ್ಕೋತಾ ಇದ್ದೀನಿ. ಸೊ ಮೀಡಿಯಮ್ ರವೆ ನಾನು ಇಲ್ಲಿ ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಅರ್ಧ ಕಪ್ಪು ನಾನು ಹೆಸರು ಬೇಳೆನ ತೊಗೊಂಡಿದ್ದೀನಿ, ಮತ್ತು ಅರ್ಧ ಕಪ್ಪಷ್ಟು ನಾನಿಲ್ಲಿ ರವೆ ಸಹ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಸೊ ರವೆ ಎಷ್ಟು ಚೆನ್ನಾಗಿ ನೀವು ಹುರ್ಕೊತೀರೋ ಅಷ್ಟು ಚೆನ್ನಾಗಿ ಈ ಒಂದು ಟೇಸ್ಟ್ ಬರುತ್ತೆ. ಸೊ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಾ ಹೋಗಿ. ನಾವು ಹಬ್ಬ ಹರಿದಿನಗಳು ಬಂದಾಗ ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಸಿಹಿಗಳನ್ನ ಮಾಡಿರ್ತೀವಿ. ಯಾವಾಗ್ಲೂ ಪಾಯಸ ಮತ್ತು ಕೇಸರಿ ಬಾತು ಈ ಥರದೊಂದು ರೆಸಿಪಿನ ಟ್ರೈ ಮಾಡೋ ಬದಲು ಇವಾಗ ಹೆಂಗಿದ್ರೂ ಗೌರಿ ಗಣೇಶ ಹಬ್ಬ ಬರ್ತಿದೆ ಅಲ್ವಾ, ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಮತ್ತು ಡಿಫ್ರೆಂಟ್ ಟೇಸ್ಟಲ್ಲಿ ಸಹ ಇರುತ್ತೆ. ನಂತರ ನಾನು ಅದೇ ಪ್ಯಾನಲ್ಲಿ 1 ಸ್ಪೂನು ತುಪ್ಪ ಹಾಕ್ಕೊಂಡು ಗೋಡಂಬಿ ಮತ್ತು ದ್ರಾಕ್ಷಿ ಎರಡನ್ನೂ ಫ್ರೈ ಮಾಡ್ಕೋಬೇಕು. ದ್ರಾಕ್ಷಿ ಮತ್ತು ಗೋಡಂಬಿನೂ ಎರಡನ್ನೂ ಒಟ್ಟಿಗೆ ಫ್ರೈ ಮಾಡಬೇಡಿ, ಯಾಕೆಂದರೆ ದ್ರಾಕ್ಷಿ ನಿಮಗೆ ಬೇಗನೆ ಫ್ರೈ ಆಗುತ್ತೆ ಮತ್ತು ಗೋಡಂಬಿ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಆದ್ದರಿಂದ ನೀವು ಸಪ್ರೇಟ್ ಸಪ್ರೇಟಾಗಿ ಗೋಡಂಬಿ ಮತ್ತು ದ್ರಾಕ್ಷಿನ ಫ್ರೈ ಮಾಡಿ ತೊಗೊಳ್ಳಿ.
ನಾನಿಲ್ಲಿ ಗೋಡಂಬಿ, ದ್ರಾಕ್ಷಿ ಮಾತ್ರ ತೊಗೊಂಡಿದ್ದೀನಿ. ನಿಮಗೇನಾದರೂ ಬೇರೆ ಡ್ರೈ ಫ್ರೂಟ್ಸ್ ಬೇಕಂದ್ರೂ ನೀವು ಆ್ಯಡ್ ಮಾಡ್ಕೋಬೋದು. ಪಿಸ್ತಾ ಆಗಿರ್ಬೋದು, ಅಂಜೂರ, ಡೇಟ್ಸು, ಈ ಥರದ್ದು ಯಾವ ಡ್ರೈ ಫ್ರೂಟ್ಸ್ ಬೇಕಾದ್ರೂ ನೀವು ಆ್ಯಡ್ ಮಾಡ್ಕೋಬೋದು. ಮತ್ತೊಂದು ಕಡೆ ನೀವು 2ರಿಂದ 2.5 ಕಪ್ಪಷ್ಟು ನೀರು ತೊಗೋಬೇಕು. ನೀರು ಚೆನ್ನಾಗಿ ಕುದಿಬೇಕು. ಕುದಿದ ನಂತರ ನೀವೊಂದು ಬೆಲ್ಲ ಏನು ತೆಗೆದಿಟ್ಟಿದ್ರೋ ಆ ಬೆಲ್ಲನ ಇದಕ್ಕೆ ಚೆನ್ನಾಗಿ ಸೇರಿಸ್ಕೊಂಡು ಬೆಲ್ಲ ಫುಲ್ಲು ಕರ್ಗೋವರೆಗೂ ನೀವು ಅದನ್ನು ಬಿಡಬೇಕು. ಬಿಟ್ಟು ಇದನ್ನು ನೀವು ರೆಡಿ ಮಾಡಿಟ್ಕೊಳ್ಳಿ. ಈಗ ನಾನು ಕುಕ್ಕರ್ ಮುಚ್ಚಳನ ತೆಗಿತಾ ಇದ್ದೀನಿ. ನೋಡಿ, ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ನಾನಿಲ್ಲಿ 3 ಕಪ್ಪಾಗಷ್ಟು ನೀರನ್ನು ಹಾಕ್ಕೊಂಡಿದ್ದೆ, ಬಟ್ 2 ಕಪ್ಪಷ್ಟು ನೀರು ಸಾಕನ್ಸುತ್ತೆ. ಯಾಕೆಂದರೆ ತುಂಬಾ ನೀರು ಹಾಕಿದ್ರೂ ಸಹ ಬೇಳೆ ತುಂಬಾ ಬೆಂದೋಗುತ್ತೆ. ಸೊ 2 ಕಪ್ಪಷ್ಟು ನೀರು ಹಾಕ್ಕೊಳ್ಳಿ ಸಾಕು. ಇಲ್ಲಿ ಒಂದು ಸ್ಟ್ರೈನರಲ್ಲಿ ನಾನು ನೀರನ್ನೆಲ್ಲ ಶೋಧಿಸ್ಕೊತಾ ಇದ್ದೀನಿ. ಈ ಒಂದು ನೀರನ್ನು ನೀವು ಎತ್ತಿಟ್ಕೊಳ್ಳಿ, ನಮಗೆ ಬೇಕಾಗುತ್ತೆ. ಮತ್ತು ನೀವು ಬೆಲ್ಲನ ನೀವು ಕರ್ಗಿಸಿಟ್ಟಿದ್ರಲ್ಲ, ಆ ಬೆಲ್ಲನೂ ಸಹ ಒಂದು ಸ್ಟ್ರೈನರಲ್ಲಿ ಈ ಥರ ತೆಗೆದಿಟ್ಕೊಳ್ಳಿ. ಏನಾದರೂ ನಿಮಗೆ ಗಲೀಜಿದ್ರೆ ಅದೆಲ್ಲ ಬಂದ್ಬಿಡುತ್ತೆ. ಕೊನೆಯದಾಗಿ ಇಲ್ಲೊಂದು ನಾನ್ ಸ್ಟಿಕ್ ಪ್ಯಾನನ್ನು ಇಟ್ಕೊಂಡಿದ್ದೀನಿ. ನಾನ್ ಸ್ಟಿಕ್ ಪ್ಯಾನ್ ಇಟ್ಕೊಂಡಿದ ನಂತರ ನೀವು 2 ಸ್ಪೂನು ತುಪ್ಪನ ಸೇರಿಸ್ಕೊಳ್ಳಿ. ತುಪ್ಪನ ಸೇರಿಸ್ಕೊಂಡಿದ ನಂತರ ನೀವು ತುರಿದಿಟ್ಕೊಂಡಿರೋ ಈ ಒಂದು ತೆಂಗಿನ ತುರಿನ ಇದರಲ್ಲಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋತಾ ಹೋಗಿ. ನೀವೇನೇ ಒಂದು ಸ್ವೀಟ್ ರೆಸಿಪಿ ಮಾಡಿದ್ರೂ ನಾನ್ ಸ್ಟಿಕ್ ಪ್ಯಾನನ್ನೇ ಯೂಸ್ ಮಾಡಿ, ಯಾಕೆಂದರೆ ಬೇಗ ತಳ ಹಿಡಿಯಲ್ಲ, ತುಂಬಾ ಸ್ವೀಟ್ ರೆಸಿಪಿ ಚೆನ್ನಾಗಿ ಬರುತ್ತೆ. ಸ್ವೀಟ್ ರೆಸಿಪಿ ಮಾಡಬೇಕಾದ್ರೆ ಬೇಗ ತಳ ಹಿಡಿಯೋ ಚಾನ್ಸಸ್ ಇರೋದ್ರಿಂದ ಸ್ಮೆಲ್ಲು ಮತ್ತು ಟೇಸ್ಟು ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ನಾನ್ ಸ್ಟಿಕ್ ತವಾನೇ ಯೂಸ್ ಮಾಡಿ. ಮತ್ತು ಈಗ ನಾನು ಆಲ್ರೆಡಿ ನಾವು ರವೆನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ತುಂಬ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಇರಲ್ಲ, ಯಾಕೆಂದರೆ ಆಲ್ರೆಡಿ ಫ್ರೈ ಮಾಡಿರೋದ್ರಿಂದ. ಈಗ ನಾನು ಏಲಕ್ಕಿ ಸೇರಿಸ್ಕೊಂಡು ಸ್ವಲ್ಪ ಒಂದು 2ರಿಂದ 5 ನಿಮಿಷವಷ್ಟು ನೀವು ಫ್ರೈ ಮಾಡಿದ್ರೆ ಸಾಕಾಗತ್ತೆ. ಈಗ ನಾನು ಬೇಯಿಸಿಟ್ಟಿರೋ ಬೇಳೆನ ಸಹ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೊ ಬೇಳೆ ಹಾಕಿದ ನಂತರ ನೀವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ತಳ ಹಿಡಿದಿರೋ ರೀತಿಯಲ್ಲಿ ನೀವು ಕೈ ಆಡಿಸ್ತಾನೆ ಇರಬೇಕು, ಮತ್ತು ಉಂಡೆ ಕಟ್ಟಬಾರ್ದು. ಅದನ್ನು ನೀವು ನೋಡಿಕೊಂಡು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ಈ ಬೇಳೆ ನೀವು ಸೇರಿಸಿದ ನಂತರ ಒಂದು 2ರಿಂದ 3 ನಿಮಿಷ ಅಷ್ಟು ನೀವು ಸ್ವಲ್ಪ ಹೊತ್ತು ನೀವು ಫ್ರೈ ಮಾಡಿದ್ರೆ ಸಾಕಾಗತ್ತೆ. ಈಗ ನಾವು ತೆಗೆದಿಟ್ಟಿರೋ ಈ ಬೆಲ್ಲದ ನೀರನ್ನು ಇದರಲ್ಲಿ ಸೇರಿಸ್ಕೋಬೇಕಾಗತ್ತೆ. ಬೆಲ್ಲದ ನೀರು ನೀವು ಒಟ್ಟಿಗೆ ಹಾಕ್ಕೋಬಾರ್ದು, ಸ್ವಲ್ಪ ಬೆಲ್ಲದ ನೀರು ಹಾಕ್ತಾ ಮತ್ತೆ ಕಲಿಸ್ತಾ ಇರಬೇಕು. ಮತ್ತು ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ನಿಮಗೆ ಗಟ್ಟಿ ಆಗ್ತಾ ಹೋಗುತ್ತೆ. ಆವಾಗ ಇನ್ನೊಂದು ಸ್ವಲ್ಪ ಬೆಲ್ಲದ ನೀರನ್ನು ನೀವು ಹಾಕ್ತಾ ಅದೇ ರೀತಿ ನೀವು ಕೈ ಬಿಡದೆ ಇದನ್ನು ನೀವು ಕಲಿಸ್ತಾ ಹೋಗಿ. ನೀವು ಈ ಕೇಸರಿ ಬಾತ್ ಮಾಡಬೇಕಾದ್ರೆ ಏನು ಕನ್ಸಿಸ್ಟೆನ್ಸಿಯಲ್ಲಿ ನೀವು ನೀರು ಆ್ಯಡ್ ಮಾಡ್ತೀರೋ ಅದೇ ಕನ್ಸಿಸ್ಟೆನ್ಸಿಯಲ್ಲೇ ಇದನ್ನು ಸಹ ನೀವು ಸ್ವಲ್ಪ ಸ್ವಲ್ಪವಾಗಿ ಬೆಲ್ಲದ ನೀರನ್ನು ಆ್ಯಡ್ ಮಾಡ್ಕೋತಾ ಹೋಗಿ. ನಾನಿಲ್ಲಿ ಉಂಡೆ ಬೆಲ್ಲನ ಆ್ಯಡ್ ಮಾಡಿದ್ದೀನಿ. ನೀವು ತಾಟಿ ಬೆಲ್ಲ ಸಹ ಆ್ಯಡ್ ಮಾಡ್ಬೋದು. ಯಾಕೆಂದರೆ ಮನೇಲಿ ಡಯಾಬಿಟಿಕ್ಸ್ ಪೇಷಂಟ್ಸ್ ಎಲ್ಲ ಇರ್ತಾರೆ, ಪಾಪ ಅವ್ರಿಗೆ ಸ್ವೀಟ್ ಏನಾದರೂ ಮಾಡಿದ್ರೆ ತಿನ್ನೋಕ್ಕಾಗಲ್ಲ. ಬಟ್ ನೀವು ಬೆಲ್ಲ ಸೇರಿಸೋದ್ರಿಂದ ಅವರು ಸಹ ಈ ಒಂದು ಸ್ವೀಟನ್ನು ತಿನ್ಬೋದು. ಆದ್ದರಿಂದ ನೀವು ತಾಟಿ ಬೆಲ್ಲ ಸಹ ಯೂಸ್ ಮಾಡೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೆಯದು.
ನೋಡಿ, ನಾನು ಮುಂಚೆನೇ ನಿಮಗೆ ಹೇಳ್ದಂಗೆ ನಾನ್ ಸ್ಟಿಕ್ ಪ್ಯಾನ್ ಯೂಸ್ ಮಾಡಿ ಈ ಒಂದು ರೆಸಿಪಿ ಮಾಡಿರೋದ್ರಿಂದ ಸ್ವಲ್ಪನೂ ತಳನೇ ಹಿಡ್ದಿಲ್ಲ. ಈಗ ನಾನು ಒಂದು 3 ಸ್ಪೂನಿಂದ 4 ಸ್ಪೂನು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಸೇರಿಸೋ ಅಷ್ಟು ಈ ಒಂದು ರೆಸಿಪಿ ಚೆನ್ನಾಗಿ ಬರುತ್ತೆ ಮತ್ತು ಕನ್ಸಿಸ್ಟೆನ್ಸಿನೂ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಜಾಸ್ತಿ ತುಪ್ಪನ ಸೇರಿಸ್ತಿಲ್ಲ, ಯಾಕೆಂದರೆ ತುಪ್ಪ ಜಾಸ್ತಿ ಸೇರಿಸೋದ್ರಿಂದ ಈ ಒಂದು ಸ್ವೀಟು ಎಕ್ಟೊಡಿಬೋದು. ಆದ್ದರಿಂದ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ ಅನಿಸುತ್ತೆ. ಮತ್ತು ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ ಹೇಗಿತ್ತು ಅಂತ ಹೇಳಿ. ನೀವು ತುಪ್ಪ ಹಾಕಿದ ನಂತರ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ನಿಮಗೆ ಆ ತುಪ್ಪ ಎಲ್ಲ ತೇಲ್ತಾ ಇರುತ್ತೆ. ಆ ಟೈಮಲ್ಲಿ ನೀವು ಈ ಒಂದು ಡ್ರೈ ಫ್ರೂಟ್ಸನ್ನೆಲ್ಲ ಹಾಕಿ ಇಳಿಸಿದ್ರೆ ಈ ಒಂದು ರೆಸಿಪಿ ರೆಡಿಯಾಗಿರುತ್ತೆ. ಮತ್ತು ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಾನು ನಿಮಗೆ ಇನ್ನೊಂದು ವೀಡಿಯೋಲ್ಲಿ ಸಿಗ್ತೀನಿ. Until then, take care guys, bye.